ಇವಾಗ ಚೆನ್ನಾಗಿ ಒಂದ್ ಎರಡು ವಿಷಲ್ ಆಗಬೇಕು. ಆವಾಗಲೇ ಉಪ್ಪು ಸ್ವಲ್ಪನೇ ಹಾಕಿದ್ದೆ. ಪ್ಲೇಟಿಗೆ ಹಾಕ್ಬಿಟ್ಟೆ ಆಲ್ರೆಡಿ ಒಂದು ಫೈವ್ ಮಿನಿಟ್ ಆಯಿತು, ತಣ್ಣಗಾಗ್ಲಿ ಅಂತಾನೆ ಸುಮ್ಮನೆ ಇದ್ದೆ. ಹ್ಮ್ ಹ್ಮ್
ಹ್ಮ್.
ಸಖತ್ತಾಗಿ ಬಂದಿದೆ. ನಿಂಬು ರಸ ಹಾಕೊಂಡು ತಿಂತಾ ಇರಬೇಕು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಅದಕ್ಕೆ ಅದಕ್ಕೋಸ್ಕರ ಫ್ರೀ ಇದ್ದೆ ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದು ನೀನು ಸೌಂಡ್ ಆಗ್ತೈತಾ? ಇವತ್ತು ನಾನು ಸಂಡೇ ಸ್ಪೆಷಲ್ ಏನು ಮಾಡ್ತಾ ಇದ್ದೀನಿ ಅಂದರೆ ಮಟನ್ ಚಾಪ್ಸು ಮತ್ತು ಗೀ ರೈಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಗೀ ರೈಸ್ ಇನ್ನೇನು ರೆಸಿಪಿ ತೋರಿಸಲ್ಲ ನಿಮಗೆ, ಮಟನ್ ಚಾಪ್ಸ್ ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಆಲ್ರೆಡಿ ನಾನು ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಆ ಕಡೆ ಒಂದ್ಸರಿ ಓಡಾಡ್ತೀನಿ, ಈ ಕಡೆ ಒಂದ್ಸರಿ ಓಡಾಡ್ತೀನಿ, ವೀಡಿಯೋ ಮಾಡೋಕ್ಕೆ ಸರಿ ಹೋಗಲ್ಲ ಅಂತ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಯಾವ ಥರ ಮಟನ್ ಚಾಪ್ಸ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನಿಮಗೆಲ್ಲ, ನೋಡ್ಕೊಂಬನ್ನಿ. ಆಲ್ರೆಡಿ ಇಲ್ಲಿ ನಾನು ಮಟನ್ನ ವಾಶ್ ಮಾಡಿ ಒಂದು ಕೆ ಜಿ ಒಂದು ಕೆ ಜಿ ಅಷ್ಟು ಮಟನ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೊಬ್ಬು ಬೇಡ ಅಂತ ಹೇಳಿದ್ರು ಕೊಟ್ಟಿದ್ದಾರಂತೆ ಶಾಪಲ್ಲಿ. ಸೊ ಇದಕ್ಕೋಸ್ಕರ ಇಷ್ಟು ಕೊಬ್ಬಿದೆ, ಇಷ್ಟೊಂದು ಹಾಕಲ್ಲ, ಒಂದು ಒಂದು ಅಥವಾ ಎರಡು ಪೀಸ್ ಹಾಕ್ತೀನಿ. ಇದು ಮಟನ್ ಆಲ್ರೆಡಿ ವಾಶ್ ಆಗಿದೆ. ಸೊ ಇವಾಗ ನೋಡೋಣ ಹೇಗೆ ಅಂತ ಹೇಳ್ಬಿಟ್ಟು ಬನ್ನಿ ತೋ. ಇವಾಗ ಫಸ್ಟ್ ನಾನು ಇದೇ ಕುಕ್ಕರಲ್ಲಿ ಮಾಡ್ತೀನಿ, ಯಾಕಂದ್ರೆ ಒಂದರಲ್ಲಿ ಹುರ್ಕೊಳ್ಳೋದು ಇನ್ನೊಂದ್ರಲ್ಲಿ ಕುಕ್ಕರಲ್ಲಿ ಮಾಡೋದು ಬೇಡ, ಅದಕ್ಕೋಸ್ಕರ ಇದೇ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಈಗ ಇದೆಲ್ಲ ಹುರ್ಕೋಬೇಕು, ಇದೇ ಕುಕ್ಕರಲ್ಲೇ ಹುರ್ಕೊಂತೀನಿ. ಸ್ವಲ್ಪ ಎಣ್ಣೆನ ಹಾಕೊಂತೀನಿ ಹುರಿಯೋದಕ್ಕೆ, ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು. ಏನೇನು ಬೇಕು ಅಂತ ಹೇಳಲ್ಲ, ಇದೇ ಥರ ಮಾಡ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಏನೇನು ಹಾಕಿದ್ದೀನಿ ಅಂತ ಹೇಳಿ. ಫಸ್ಟ್ ಇಲ್ಲಿ ನಾನು ಹುರ್ಕೊಳ್ಳೋದಕ್ಕೆ ಈರುಳ್ಳಿನ, ಅಂದರೆ ಎರಡು ಮೀಡಿಯಂ ಸೈಜ್ ಈರುಳ್ಳಿನ ಹಾಕ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕಂದರೆ ಖಾರ ಇಲ್ಲ ಇದು ಮೆಣಸಿನ್ಕಾಯಿ, ಅದಕ್ಕೆ ಹಸಿ ಮೆಣಸಿನ್ಕಾಯಿ ಇದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ಹಾಕ್ತಾ ಇದ್ದೀನಿ. ಇದೆರಡು ಚೆನ್ನಾಗಿ ಹುರಿಬೇಕು. ಇವಾಗ ಇವೆರಡನ್ನು ಸ್ವಲ್ಪ ಹುರ್ಕೋಬೇಕು. ಅದು ಬ್ರೌನ್ ಕಲರ್ ಆಗಿ ಹುರಿಯೋವರೆಗೂ ನಾನಿಲ್ಲಿ ಒಂದು ಸಣ್ಣ ಚಿಪ್ಪನಷ್ಟು ತೆಂಗಿನಕಾಯಿ ಇರುತ್ತಲ್ಲ ಅಷ್ಟು ತಗೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪನೇ ತೆಂಗಿನಕಾಯಿ ಹಾಕೊಂಡಿದ್ದೀನಿ, ಯಾಕಂದ್ರೆ ಸಖತ್ ಸ್ವೀಟ್ ಇದೆ ತೆಂಗಿನಕಾಯಿ, ಅದಕ್ಕೋಸ್ಕರ ಒಂದು ಸಣ್ಣ ಚಿಪ್ ಮಾತ್ರ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಆರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಒಂದು ಆರು ಏಳು ಲವಂಗನ ತಗೊಂಡಿದ್ದೀನಿ. ಏಲಕ್ಕಿ ಬೇಕಾದ್ರೆ ಹಾಕೊಳ್ಳಿ, ನಂಗೆ ನಾನು ಏಲಕ್ಕಿ ಹಾಕ್ತಾ ಇಲ್ಲ. ಅದಾದ್ಮೇಲೆ ಒಂದು ಎರಡು ಪೀಸ್ ಅಷ್ಟು ಚಕ್ಕಿನ ಹಾಕೊಂಡಿದ್ದೀನಿ. ಫೋನ್ ಬಂದಿತ್ತು ಫೋನ್ ಬಂದಿತ್ತು ಅದಕ್ಕೋಸ್ಕರ ನೋಡ್ತಾ ಇದ್ದೆ. ಆ, ಇದು ಎರಡನ್ನೂ ಸ್ವಲ್ಪ ತರಿತರಿ ರುಬ್ಕೊಂಬರೋಣ, ಯಾಕಂದ್ರೆ ಇದನ್ನ ಹಾಕಿದಾಗ ಸರಿ ಹೋಗಲ್ಲ ಅಂತ ಹೇಳಿದ್ದೆ.
ಇವಾಗ ಇದು ಬ್ರೌನ್ ಕಲರ್ ಆಗಿದೆ, ಸ್ವಲ್ಪ ಸಣ್ಣ ಮಾಡ್ಕೊಂಡು ಇವಾಗ ನಾನು ಟೊಮೆಟೊ ಹಾಕ್ತಾ ಇದ್ದೀನಿ. ಎರಡು ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಇದು ಸ್ವಲ್ಪ ಹುರ್ಕೋಬೇಕು. ನೆಕ್ಸ್ಟ್ ಬಂದ್ರೆ ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಎಷ್ಟು ಫ್ರೆಶ್ ಆಗಿದೆ ನೋಡ್ರಿ, ಸಖತ್ ಚೆನ್ನಾಗಿ ಅನ್ಸುತ್ತೆ ಒಂಥರ, ಎಷ್ಟು ತುಂಬಾ ಫ್ರೆಶ್ ಆಗಿತ್ತು ಶುಂಠಿ. ಇವಾಗ ಶುಂಠಿ ಹಾಕಿದ್ದೀನಿ, ಮತ್ತೆ ಟೊಮೆಟೊ ಹಾಕಿದ್ದೀನಿ. ಸ್ವಲ್ಪ ಹುರಿಲಿ ಅದು. ಇವಾಗ ಟೊಮೆಟೊ ಎಲ್ಲ ಸ್ವಲ್ಪ ಬಾಡಿದೆ. ಇವಾಗ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಜವಾರಿ ಬೆಳ್ಳುಳ್ಳಿ ಇದು, ಚಿಕ್ಕ ಚಿಕ್ಕ ಚಿಕ್ಕದ್ ಬರುತ್ತಲ್ಲ ಅದು. ಆ ಈರುಳ್ಳಿ ಆ ಬೆಳ್ಳುಳ್ಳಿ ಹಾಕಿದಾದ್ಮೇಲೆ ಸ್ವಲ್ಪ ಬಾಡಿಸ್ಬೇಕಷ್ಟೇ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೀನಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಈ ಕೊತ್ತಂಬರಿನ ಬಾಡಿಸ್ಬೇಕು. ಒಂದೇನಿಲ್ಲ ಒಂದು ಟೆನ್ ಸೆಕೆಂಡ್ ಬಾಡಿಸಿದ್ರೆ ಸಾಕು. ಕೊತ್ತಂಬರಿ ಎಲ್ಲ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದೇನು ಬೇಡ. ನೆಕ್ಸ್ಟ್ ಬಂದ್ರೆ ಒಂದು ಅರ್ಧ ಇಡಿಯಷ್ಟು ಪುದೀನ ತಗೊಂಡಿದ್ದೀನಿ, ಪುದೀನ ಹಾಕ್ತಾ ಇದ್ದೀನಿ. ಇವಾಗ ಇದೆಲ್ಲ ಫ್ರೈ ಆಗಿದೆ, ಗ್ಯಾಸ್ನ ಆಫ್ ಮಾಡ್ಕೊಂತೀನಿ. ಇದು ಸ್ವಲ್ಪ ತಣ್ಣಗಾಗಕ್ ಬಿಡ್ಬೇಕು. ಇದೇ ಕುಕ್ಕರಲ್ಲಿ ಇದ್ರೆ ಇದು ಒಂದು ಅರ್ಧ ಗಂಟೆ ಆಗುತ್ತೆ ತಣ್ಣಗಾಗೋದಕ್ಕೆ. ಅದಕ್ಕೋಸ್ಕರ ನಾನು ಈ ಪ್ಲೇಟ್ಗೆ ತಕೊಂಡ್ಬಿಡ್ತೀನಿ. ಇದೇ ಕುಕ್ಕರಲ್ಲಿ ಬಿಟ್ಟೆ ಅಂದ್ರೆ ಬೇಗನೆ ತಣ್ಣಗೆ ಆಗಲ್ಲ ಇದು, ಅಷ್ಟು ದಪ್ಪ ಇದೆ ಇದು ಕುಕ್ಕರು. ಹಂಗಾಗ್ಬಿಟ್ಟು ಈ ಪ್ಲೇಟಲ್ಲಿ ತಗೊಂಡ್ರೆ ಬೇಗ ತಣ್ಣಗಾಗುತ್ತೆ. ಸೊಪ್ಪು ಎಲ್ಲ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಈ ಥರ ಆಗಬೇಕು. ಇದು ಸ್ವಲ್ಪ ತಣ್ಣಗಾಗಬೇಕು. ಇದು ತಣ್ಣಗಾಗ್ಲಿ. ನಾನು ಇಲ್ಲಿ ಇನ್ನೊಂದು ಒಗ್ಗರಣೆನ ಮಾಡ್ತೀನಿ. ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂತೀನಿ, ಒಂದ್ ಎರಡು ಸ್ಪೂನ್ ಅಷ್ಟು ಅಷ್ಟೇ ಹಾಕೋದು ನಾನು ಎಣ್ಣೆನ. ಯಾಕಂದ್ರೆ ಇಲ್ಲಿ ಕೊಬ್ಬಿದೆ, ನಮ್ಗೆ ಇನ್ನ ಕೊಬ್ಬು ಹಾಕ್ಬೇಕದು. ಒಂದ್ ಎರಡೇ ಎರಡು ಸಣ್ಣ ಸ್ಪೂನ್ ಅಷ್ಟು ಗ್ಯಾಸ್ ಕೈ ಕೊಡು, ಎರಡು ಸ್ಪೂನ್ ಅಷ್ಟು ಅಷ್ಟೇ ಎಣ್ಣೆ ಹಾಕಿ ಒಂಚೂರು ನೋಡಿ. ಇವಾಗ ಎಣ್ಣೆ ಬಿಸಿ ಆಗಿದೆ, ಈ ಈರುಳ್ಳಿನ ಹಾಕ್ತಾ ಇದ್ದೀನಿ ಇದ್ರೊಳಗಡೆ. ನಾನು ಜಾಸ್ತಿ ಸಾಂಬಾರ್ ಅಷ್ಟೇ ಮಾಡ್ತೀನಿ, ಮಟನ್ ಸಾಂಬಾರು. ಇವತ್ತು ಯಾಕೋ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳ್ಬಿಟ್ಟು ಮಟನ್ ಚಾಪ್ಸ್ನ ಮಾಡ್ತಾ ಇದ್ದೀನಿ. ಈ ಈರುಳ್ಳಿ ಸ್ವಲ್ಪ ಬಾಡಬೇಕು, ಬ್ಲ್ಯಾಕ್ ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ ಬಾಡಿಸ್ಕೋಬೇಕಷ್ಟೆ. ಕುಕ್ಕರ್ ಸ್ವಲ್ಪ ಬಿಸಿ ಇತ್ತಲ್ಲ, ಬೇಗ ಈರುಳ್ಳಿ ಬಾಡಿದೆ. ಇವಾಗ ನಾನು ಈ ಈ ಮಟನ್ ಪೀಸಸ್ನ ಹಾಕ್ತಾ ಇದ್ದೀನಿ. ನಲ್ಲಿ ಮೂಳೆ, ಒಂದು ನಲ್ಲಿ ಮೂಳೆ, ಇನ್ನೊಂದು ಇದೊಂದು ನಲ್ಲಿ ಮೂಳೆ, ಎರಡು ನಲ್ಲಿ ಮೂಳೆ ಬಂದಿದೆ.
ಉಪ್ಪನ್ನ ಹಾಕ್ತಾ ಇದ್ದೀನಿ. ಮಟನ್ ಬೇಯೋದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿದ್ದೀನಿ. ಆಮೇಲೆ ನಾನು ಹಾಕೊಳ್ತೀನಿ ನಾನು. ನೆಕ್ಸ್ಟ್ ಅರಿಶಿನ ಪೌಡರು, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಅರಿಶಿನ ಪೌಡರ್ ಹಾಕೋತಾ ಇದ್ದೀನಿ. ಇವೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಚಿಕನ್ನಲ್ಲಿ ಆದ್ರೆ ನಮ್ಗೆ ನೀರಿನ ಅಂಶ ಜಾಸ್ತಿ ಇರುತ್ತೆ, ಇದರಲ್ಲಿ ನೀರಿನ ಅಂಶ ಇರಲ್ಲ. ಹಂಗಾಗ್ಬಿಟ್ಟು ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಸ್ವಲ್ಪನೇ ನೀರು ಹಾಕೊಂತ ಇದ್ದೀನಿ. ಸ್ವಲ್ಪ ಒಂದು ಅರ್ಧದಷ್ಟು ನೀರು ಹಾಕೊಂತ ಇದ್ದೀನಿ. ಮಟನ್ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡಿದ್ದೀನಿ ಅಷ್ಟೇ. ಇವಾಗ ಈ ಕೊಬ್ಬನ್ನು ಅಷ್ಟೇ ನಾನು ವಾಶ್ ಮಾಡಿ ಇಟ್ಟಿದ್ದೆ. ಇದರಲ್ಲಿ ಒನ್ ಪೀಸ್ ಎರಡು ಪೀಸ್ ಮಾತ್ರ ಹಾಕ್ತೀನಿ, ಜಾಸ್ತಿ ಅಂದ್ರೆ ತಿನ್ಬೇಕು ಅಂತ ಅನ್ಸಲ್ಲ ನಮಗೆ, ಅದಕ್ಕೋಸ್ಕರ. ಇದು ಇವಾಗ ಚೆನ್ನಾಗಿ ಒಂದ್ ಎರಡು ವಿಷಲ್ ಆಗ್ಬೇಕು, ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಈ ಮಸಾಲ ತಣ್ಣಗಾಗಿದೆ. ಇದರಲ್ಲಿ ನಾನು ಕೊಬ್ಬರಿ ಮತ್ತೆ ಚಕ್ಕೆ ಲವಂಗ ಹಾಕಿ ಇಟ್ಟಿದ್ದೆ, ಮತ್ತೆ ಮೆಣಸಿನಕಾಳು ಮೂರನ್ನು ಹಾಕಿ ಇಟ್ಟಿದ್ದೆ. ಸೊ ಇದನ್ನ ನಾನು ತರಿ ತರಿಯಾಗಿ ರುಬ್ಕೊಂಡ್ ಬರ್ತೀನಿ ಫಸ್ಟು. ಈ ತರ ತರ್ತರಿ ರುಬ್ಬಿದ್ದೀನಿ. ಇವಾಗ ಈ ಮಸಾಲ ಹಾಕ್ಬೇಕು, ಇದೆಲ್ಲ ರುಬ್ಬಿಟ್ಟಿರೋದೆಲ್ಲ ಹಾಕ್ಬೇಕು. ಫೈನ್ ಪೇಸ್ಟ್ ಮಾಡೋದೇನ್ ಬೇಡ, ಜಸ್ಟ್ ಸ್ವಲ್ಪ ತರಿ ತರಿ ಇದ್ರೆ ನಡೆಯುತ್ತೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಕಾಳು ಪೌಡ್ರನ್ನ ಮಿಕ್ಸ್ ಮಾಡ್ಕೊತೀನಿ, ಸ್ವಲ್ಪನೇ ಹಾಕೊಂತೀನಿ ಕೊತ್ತಂಬರಿ ಕಾಳು ಪೌಡರ್. ಇದು ಇದನ್ನು ಅಷ್ಟೇ ರುಬ್ಕೊಂಬರ್ತೀನಿ. ಸಣ್ಣ ಗಂಧ ಥರ ರುಬ್ಬೋದೇನು ಬೇಡ, ಸ್ವಲ್ಪ ದಪ್ಪ ದಪ್ಪ ಇದ್ರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕೂಡ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇಷ್ಟು ಮಸಾಲ ಆಗಿದೆ, ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಿದೆ ನೋಡ್ರಿ, ಗ್ರೀನ್ ಗ್ರೀನ್ ಕಲರು.
ಇದು ಕೂಡ ರೆಡಿ ಆಯಿತು. ಇವಾಗ ಇದು ವಿಷಲ್ ಹೋಗಬೇಕು, ಒಂದು five to five to seven minute ಆಗುತ್ತೆ ಇದು ವಿಷಲ್ ಹೋಗೋಕ್ಕೆ. ಅಷ್ಟರಲ್ಲೇ ನಾನು ಇವಾಗ ರೈಸ್ನ ಮಾಡ್ಕೊಂಡ್ಬಿಡ್ತೀನಿ. ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೀ ರೈಸು. ಮನೇಲಿ ಯಾರೂ ಇಲ್ಲ ತಿನ್ನೋದಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ರೈಸ್ ಮಾಡ್ಕೊತೀನಿ ಅಷ್ಟೇ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲೇ ನಾನು ರೈಸ್ನ ವಾಶ್ ಮಾಡಿಬಿಟ್ಟು ಇಡ್ತೀನಿ ಇವಾಗ ರೈಸ್ಗೆ. ಇವಾಗ ನಾನು ರೈಸ್ಗೆ ಇಡೋದ್ರಲ್ಲಿ ಇಲ್ಲಿ ತಣ್ಣಗಾಗಿದೆ ಕುಕ್ಕರು, ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಹ್ಞೂ ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ. ಏನು ಗೊತ್ತಾ, ನಾನ್ ವೆಜ್ ಯಾರಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಯಾರಾದರೂ ಮಾಡಿದಾಗ ಅವ್ರ ಮನೇಲಿ ಹೋಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಸ್ಮೆಲ್ ಇರಲ್ಲ, ಏನಿಲ್ಲ. ಇವಾಗ ನಾನೇ ಇಲ್ಲಿ ಅಡುಗೆ ಮಾಡಬೇಕು, ನಾನೇ ತಿನ್ನಬೇಕು ಅಂತ ಹೇಳಿದರೆ ಸ್ವಲ್ಪ ಸ್ಮೆಲ್ ಅಂತ ಅನ್ಸುತ್ತೆ. ಊಟ ಮಾಡಬೇಕಾದ್ರೆ ಬೇಡಪ್ಪ ಊಟ ಅಂತ ಅನ್ನೋ ಫೀಲಿಂಗು. ಬಟ್ ನಾನು ಮಾಡಿದ್ದು ಊಟ ಮಾಡಿ ಚೆನ್ನಾಗಿದೆ ಅಂತ ಅಂತಾರಲ್ಲ, ಅದೇ ಖುಷಿ ಆಗೋದು. ಇದು ಚೆನ್ನಾಗಿ ಮಟನ್ ಎಲ್ಲ ಬೆಂದಿದೆ. ಇದಕ್ಕೆ ಇವಾಗ ಮಸಾಲಾನ ಹಾಕ್ತಾ ಇದ್ದೀನಿ. ನೀರೆಲ್ಲ ಜಾಸ್ತಿ ಎಲ್ಲ ಹಾಕ್ಬಾರ್ದು ಇದಕ್ಕೆ, ಸ್ವಲ್ಪ ಗ್ರೇವಿ ಗಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಆ ಥರ ಎಲ್ಲ ಹಾಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ ನಾನು. ಇನ್ನು ಸ್ವಲ್ಪ ಹಂಗೆ ಇದೆ, ಇದನ್ನು ಅಷ್ಟೇ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ನೀರು ಹಾಕಿ ಇದೇ ಥರ ಮಾಡೋಣ. ಓಕೆ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಆವಾಗಲೇ ಉಪ್ಪು ಸ್ವಲ್ಪನೇ ಹಾಕಿದ್ದೆ, ಬೇಯೋದಕ್ಕೆ ಮಾತ್ರ ಉಪ್ಪು ಹಾಕಿದ್ದೆ. ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ನೋಡ್ಕೊಬಿಟ್ಟು ಆಮೇಲೆ ಹಾಕೋಣ. ನಾನು ಉಪ್ಪು ಹಾಕೋದು ಜಾಸ್ತಿ, ಸ್ವಲ್ಪ ಜಾಸ್ತಿ ಉಪ್ಪು ಉಪ್ಪು ಎಲ್ಲನೂ ಉಪ್ಪು ಉಪ್ಪು ಮಾಡಿರ್ತೀನಿ, ಅದಕ್ಕೆ ಬೈತಾರೆ ಮನೇಲಿ. ಇವಾಗ ಇದು ಇನ್ನೊಂದು ವಿಷಲ್ ಆಗಬೇಕು, ಮತ್ತೆ ಮುಚ್ತೀನಿ, ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ವಿಷಲ್ ಹೊರ್ಸೋದು. ಅಲ್ಲಿಗೆ ಸಾಂಬಾರು ಅಂದರೆ ಮಟನ್ ಚಾಪ್ಸ್ ರೆಡಿಯಾಗಿರುತ್ತೆ. ಇವಾಗ ಇನ್ನೊಂದು ವಿಷಲ್ ಆಗಿ ಬರಲಿ ಇದು. ಇವಾಗ ರೈಸು ಆಯಿತು, ಮತ್ತು ಸಾಂಬಾರು ಆಯಿತು, ನನ್ನ ತಟ್ಟೆನೂ ರೆಡಿ ಆಯಿತು, ಮತ್ತು ಇಲ್ಲಿ ಸೈಡ್ಸು ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊತೀನಿ. ನನಗೊಬ್ಳಿಗೆ ಇರೋದು, ನಾನು ಒಬ್ಬಳೇ ಇರೋದು ಊಟ ಮಾಡೋಕ್ಕೆ. ಇವಾಗ ಅಪ್ಪು ನಾನ್ ವೆಜ್ ಮಟನ್ ತಿನ್ನಲ್ಲ, ಹಂಗಾಗ್ಬಿಟ್ಟು ನಾನು ಒಬ್ಬಳೇ ಸರ್ವ್ ಮಾಡ್ಕೊತೀನಿ. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಸ್ವಲ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊತೀನಿ. ನೋಡೋಣ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಪ್ಲೇಟು ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ. ಪ್ಲೇಟಿಗೆ ಹಾಕ್ಬಿಟ್ಟೆ ಆಲ್ರೆಡಿ ಒಂದು ಫೈವ್ ಮಿನಿಟ್ ಆಯಿತು. ತಣ್ಣಗಾಗಲಿ ಅಂತಲೇ ಸುಮ್ಮನೆ ಇದ್ದೆ. ಒಂಚೂರು ಚೂರು ಬಿಸಿ ಇದೆ ಅಷ್ಟೇ. ಹ್ಞೂ ನನಗೆ ನಮ್ಮಮ್ಮ ಮಾಡಿದ್ದು ಅಂದರೆ ನಾನು ಇರಬಾರ್ದು, ನಮ್ಮಮ್ಮನ ಮುಂದೆ ಕಣ್ಮುಂದೆ ಇರಬಾರ್ದು, ಸ್ಮೆಲ್ ಬರಬಾರ್ದು ನನಗೆ. ಅವಾಗ ಊಟ ಮಾಡೋಕ್ಕೆ ಚೆನ್ನಾಗಿ ಅಂತ ಅನ್ಸುತ್ತೆ. ಟಿ ವಿ ಸೌಂಡ್ ಕಡಿಮೆ ಮಾಡು, ಆಫ್ ಮಾಡು. ಹ್ಞೂ ಅವ್ನು ತಿನ್ನಲ್ಲ, ಅವನಿಗೆ ಇವಾಗ ಚಿಕನ್ ಬೇಕು ಅಂತೇಳಿ ಹಠ ಮಾಡ್ತಿದ್ದಾನೆ. ನಮ್ಮ ಮನೇಲಿ ಚಿಕನ್ ತರಿಸಿಲ್ಲ ಈ ಸರಿ, ಫಸ್ಟ್ ಟೈಮ್ ಚಿಕನ್ ತರಿಸಿಲ್ಲ ನಾನು. ಹ್ಞೂ ಸಖತ್ತಾಗಿ ಬಂದಿದೆ. ನಿಂಬು ರಸ ಹಾಕೊಂಡು ತಿಂತಾ ಇರಬೇಕು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇನ್ನು ನೋಡಿ, ಯಾರಾದರೂ ಟ್ರೈ ಮಾಡ್ಕೊಂಡು ಊಟ ಮಾಡಿ, ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ ಈ ಥರ ರೆಸಿಪಿನ, ಚೆನ್ನಾಗಿರುತ್ತೆ. ನನಗೆ ಸೌತೆಕಾಯಿ ಮತ್ತು ನಿಂಬು ಇರಬೇಕು, ಸಖತ್ತು ಟೇಸ್ಟ್ ಇರುತ್ತೆ. ಈರುಳ್ಳಿ ಇಲ್ಲ ಅಂದರೂ ನಡೆಯುತ್ತೆ, ಸೌತೆಕಾಯಿ ಮತ್ತು ನಿಂಬು ಇರಲೇಬೇಕು. ಹ್ಞೂ ಮಟನ್ ಕೂಡ ಚೆನ್ನಾಗಿದೆ. ಕುತ್ಕೊಂಡು ನೆಮ್ಮದಿಯಿಂದ ಊಟ ಮಾಡ್ತೀನಿ ಊಟ ಮಾಡ್ತೀನಿ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching.